ನಮಸ್ಕಾರ, ಇಬ್ಬನಿ ನ್ಯೂಸ್ಗೆ ಸ್ವಾಗತ. ನಾನು VB Mallappa. ಕರಿಗಲ್ಲು ಸ್ಥಾಪನೆಯಿಂದ ಊರಿಗೆ ಶಾಂತಿ, ನೆಮ್ಮದಿ, ಶ್ರೇಯಸ್ಸು: ಶ್ರೀ ವಾಲ್ಮೀಕಿ ಪ್ರಸನ್ನ ನಂದಪುರಿ ಸ್ವಾಮೀಜಿ. ಅರಸೀಕೆರೆ: ಕರಿಕಲ್ಲು ಪೂಜೆ ಮಾಡುವ ಉದ್ದೇಶವೆಂದರೆ ಇಡೀ ಊರಿಗೆ ಊರೇ ಸ್ವಭಿಕ್ಷೆಯಾಗಿ ಇರಬೇಕು, ಕ್ಷಮಿಸಬೇಕು, ಸುಭಿಕ್ಷೆಯಿಂದ ಇರಬೇಕು. ಯಾವುದೇ ಕೆಡುಕುಗಳು ಆಗದಂತೆ ತಡೆಯುವುದಕ್ಕೆ ನಾವು ನಮ್ಮ ಸನಾತನ ಕಾಲದಿಂದಲೂ ಈ ಪದ್ಧತಿಯನ್ನು ನಡೆಸಿಕೊಂಡು ಬಂದಿದ್ದೇವೆ ಎಂದು ರಾಜನಹಳ್ಳಿ ವಾಲ್ಮೀಕಿ ಗುರುಪೀಠದ ವಾಲ್ಮೀಕಿ ಪ್ರಸನ್ನ ನಂದಪುರಿ ಸ್ವಾಮೀಜಿ ತಿಳಿಸಿದರು. ಹರಪನಹಳ್ಳಿ ತಾಲೂಕಿನ ಅರಸೀಕೆರೆ ಸಮೀಪದ ಕನಕನ ಬಸಾಪುರ ಗ್ರಾಮದಲ್ಲಿ ನೂತನ ಕರಿಗಲ್ಲು ಪ್ರತಿಷ್ಠಾಪನಾ ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿ ಸ್ವಾಮೀಜಿಗಳು ಮಾತನಾಡಿದರು. ನಮ್ಮೂರಿಗೆ ಒಳ್ಳೆಯದು ಆಗಬೇಕು, ಹಾಗೆಯೇ ಇಡೀ ಊರಿಗೆ ಒಳ್ಳೆಯ ಉದ್ದೇಶದಿಂದ ವೇದ ವಚನಗಳನ್ನು ಗುಪ್ತವಾಗಿಟ್ಟು ಈ ಕರಿಗಲ್ಲು ಸ್ಥಾಪನೆ ಮಾಡಿರುವುದು ಒಳ್ಳೆಯ ಸಂಗತಿ. ಆ ಮೂಲಕ ಊರಿಗೆ ಸಕಾಲಕ್ಕೆ ಒಳ್ಳೆಯ ಮಳೆ, ಬೆಳೆ, ಆರೋಗ್ಯ, ಆಯುಷ್ಯವಂತರಾಗಿರಬೇಕೆಂದು ಆಶೀರ್ವಚನ ನೀಡಿದರು. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ದಾವಣಗೆರೆ ಸಂಸದೆ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಮಾತನಾಡಿ, ಸರ್ಕಾರದ ಸೌಲಭ್ಯಗಳ ಬಗ್ಗೆ ಮಹಿಳೆಯರಿಗೆ ಮಾಹಿತಿ ಇರಬೇಕು. ಸ್ವಸಹಾಯ ಸಂಘಗಳ ಬಗ್ಗೆ ಹೆಚ್ಚಿನ ಅರಿವಿರಬೇಕು. ಮಹಿಳೆಯರು ಸ್ವಾವಲಂಬಿಯಾಗಿ ಕೆಲಸಗಳಲ್ಲಿ ತೊಡಗಿಕೊಳ್ಳುವಂತಾಗಬೇಕು. ಸ್ಥಳೀಯ ಗ್ರಾಮ ಪಂಚಾಯಿತಿ, ಪಿಡಿಒಗಳಿಂದ ಸರ್ಕಾರಿ ಯೋಜನೆಗಳ ಮಾಹಿತಿ ಪಡೆದುಕೊಂಡು ಆರ್ಥಿಕವಾಗಿ ಸದೃಢರಾಗಬೇಕು. ಕ್ಷೇತ್ರವನ್ನು ಹೆಚ್ಚಿನ ಮಟ್ಟದಲ್ಲಿ ಅಭಿವೃದ್ಧಿಪಡಿಸಲು ಯತ್ನಿಸುತ್ತೇನೆಂದು ಹೇಳಿದರು. ಮಾಜಿ ಸಂಸದ ವೈ ದೇವೇಂದ್ರಪ್ಪನವರು ಮಾತನಾಡುತ್ತಾ, ನಾನು ನನ್ನ ಸ್ವಂತ ಪರಿಶ್ರಮದಿಂದ ನನ್ನ ಮಕ್ಕಳನ್ನು ಓದಿಸಿ ಇಂದು ರಾಜ್ಯಕ್ಕೆ ಉತ್ತಮವಾದ ಪ್ರಜೆಗಳನ್ನಾಗಿ ನೀಡಿದ್ದೇನೆ. ಜೊತೆಗೆ ನಿಮ್ಮೆಲ್ಲರ ಆಶೀರ್ವಾದದಿಂದ ನನ್ನನ್ನು ಕಳೆದ ಬಾರಿ ಸಂಸದರನ್ನಾಗಿ ಆಯ್ಕೆ ಮಾಡಿ ದೆಹಲಿಗೆ ಕಳಿಸಿ ನಮ್ಮ ಜಿಲ್ಲೆಯ ಶ್ರೇಯಸ್ಸಿಗೆ ಶ್ರಮಿಸುವಂತೆ ಮಾಡಿದ್ದೀರಿ. ವಿದ್ಯಾಭ್ಯಾಸ ಬಹಳ ಮುಖ್ಯ, ಸಾಧಿಸಬೇಕಾದ ಉತ್ಸಾಹ ಇರಬೇಕೆಂದರು. ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಆವರಗೊಳ್ಳದ ಶ್ರೀ ಓಂಕಾರ ಶಿವಾಚಾರ್ಯ ಸ್ವಾಮಿಗಳು, ಕನಕಬಸಾಪುರ ಎನ್ನುವುದು ಬಂಗಾರದ ಬಸಾಪುರ. ಸರ್ವ ಜನಾಂಗದವರು ಸೇರಿ ವಿಜೃಂಭಣೆಯಿಂದ ಕಾರ್ಯಕ್ರಮವನ್ನು ನೆರವೇರಿಸಿದ್ದಾರೆ. ನನಗೆ 32 ವರ್ಷದ ಅನುಭವವಿದೆ. ಆದರೆ ಈ ಊರಿನ ಕರಿಗಲ್ಲು ಪೂಜೆ ನೋಡಿ ಬಹಳ ಸಂತೋಷವಾಗಿದೆ ಎಂದರು. ಬಸವತತ್ವ ಚಿಂತಕರಾದ ಡಾಕ್ಟರ್ ಶಬ್ರೀನಾ ಮಹಮ್ಮದ್ ಅಲಿ ಅವರು ಮಾತನಾಡಿ, ಆಕಾಶದಂತೆ ನಮ್ಮ ಬಸವತತ್ವಕ್ಕೆ ಯಾವುದೇ ಮಿತಿಯಿಲ್ಲ. ಬಸವಣ್ಣನವರು ಯಾವುದೇ ಜಾತಿಗೆ ಸೀಮಿತವಲ್ಲ, ಅವರು ಜಗತ್ತಿಗೆ ಗುರು. ಆದ್ದರಿಂದಲೇ ನಮ್ಮ ರಾಜ್ಯ ಸರ್ಕಾರ ಮಹತ್ವದ ಸ್ಥಾನ ಗೌರವ ನೀಡಿದೆ ಎಂದರು. ಅರಸೀಕೆರೆ ಕೋಲಶಾಂತೇಶ್ವರ ಮಠದ ಶ್ರೀ ಶಾಂತಲಿಂಗ ದೇಶಿಕೇಂದ್ರ ಸ್ವಾಮಿಗಳು ಮಾತನಾಡಿದರು. ಕಲಾ ತಂಡಗಳಾದ ಹಲಗೆ, ಸಮಾಳ, ನಂದಿಕೋಲು, ಡೊಳ್ಳು, ಮಹಿಳೆಯರು ಕುಂಭಕಳಸದಿಂದ ಸ್ವಾಮೀಜಿಗಳನ್ನು ಅದ್ದೂರಿ ಮೆರವಣಿಗೆ ಮುಖಾಂತರ ಬರಮಾಡಿಕೊಂಡರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಗ್ರಾಮ ಪಂಚಾಯತಿ ಅಧ್ಯಕ್ಷ ಕೆ ಆನಂದ್ ವಹಿಸಿದ್ದರು. ಬಿಡಿಸಿಸಿ ಬ್ಯಾಂಕ್ ನಿರ್ದೇಶಕ YD Annappa, block Congress ಅಧ್ಯಕ್ಷ ಕಂಬತ್ತಳ್ಳಿ ಮಂಜುನಾಥ್, ಕೆಎಲ್ಡಿ ಬ್ಯಾಂಕ್ ನಿರ್ದೇಶಕರಾದ ಕನಕನಬಸಾಪುರದ ಕೆ ಮಂಜುನಾಥ್, ಬಿಡಿಸಿಸಿ ಬ್ಯಾಂಕ್ ಮಾಜಿ ಉಪಾಧ್ಯಕ್ಷ BK Prakash, K Mahantesh, Salam Saheb, D Veeranna, Sharadabai, Kenchappa, ಗ್ರಾಮ ಪಂಚಾಯತ್ ಸದಸ್ಯರು ಮತ್ತು ಗ್ರಾಮಸ್ಥರು ಹಾಜರಿದ್ದರು.
ನಮ್ಮ ದೇಶ ಆರ್ಥಿಕವಾಗಿ ಮುಂದುವರಿಬೇಕು ಅಂದ್ರೆ ನೀವೆಲ್ಲರೂ ಕೂಡ ಆರ್ಥಿಕವಾಗಿ ದೇಶದಲ್ಲಿ ನೀವು ಸ್ವ ಉದ್ಯೋಗ ಆಗ್ಬೋದು ಅಥವಾ ಬೇರೆಯವರಿಗೆ ನಿಮ್ದೇ ಒಂದು ಸಣ್ಣ ಕಾರ್ಖಾನೆ ಮಾಡ್ಕೊಂಡು ಇನ್ನೊಬ್ಬರಿಗೆ ಉದ್ಯೋಗ ಅವಕಾಶ ಕೊಟ್ರೆ ಆಗ ಕೂಡ ನೀವು ದೇಶದ ಆರ್ಥಿಕ ಪ್ರಗತಿಯಲ್ಲಿ ನೀವು ಕೈ ಜೋಡಿಸ್ದಂಗಾಗುತ್ತೆ. ಇನ್ನೊಂದು ಒಂದು ವಿಶೇಷ ವಿಚಾರವನ್ನ ನಿಮ್ ಜೊತೆ ಹಂಚ್ಕೊಳ್ಬೇಕಾಗಿದೆ. ನಾವು ಹೊನ್ನಾಳಿಯಲ್ಲಿ ಕಳೆದ ವರ್ಷ ಇದೇ ಸಮಯದಲ್ಲಿ ಮಲ್ಲಿಗೇನಹಳ್ಳಿನಲ್ಲಿ ಎಲೆಕ್ಷನ್ ಟೈಮ್ ನಲ್ಲಿ ಪ್ರಚಾರಕ್ಕೆ ಹೋದಾಗ ಅಲ್ಲಿ ಸುಮಾರು 450 ಕುಟುಂಬ, ಇಲ್ಲೆಲ್ಲ ಮಹಿಳೆಯರು ಲೆಕ್ಕ ಹಾಕ್ರಿ, ನೀವು ಲೆಕ್ಕ ಮಾಡಿ ಹೇಳ್ಬೇಕು ನನಗೆ. 450 ಕುಟುಂಬದ ಮಹಿಳೆಯರು 2000 ರೂಪಾಯಿನ ಎಲ್ಲ ಕಲೆಕ್ಟ್ ಮಾಡ್ಕೊಂಡು ದೇವಸ್ಥಾನ ಕೊಟ್ಟಿದ್ದಾರೆ. ಎಷ್ಟು ರೂಪಾಯಿ ಆಯ್ತದು? 450 ಇಂಟು 2000 ಎಷ್ಟಾಯ್ತು? ಎಷ್ಟಾಯ್ತು ಹೇಳ್ರಿ ನೋಡೋಣ. ಮಹಿಳೆಯರು ಫೋನ್ ಇದ್ರೆ ಫೋನ್ ಅಲ್ಲಿ ಮಾಡ್ರಿ ಲೆಕ್ಕ. 450 ಇಂಟು 2 ಮಾಡಿ ಸೊನ್ನೆಗಳನ್ನು ಸೇರಿಸಿದ್ರೆ ಎಷ್ಟಾಗುತ್ತೆ? ಕರೆಕ್ಟ್ ಹೇಳ್ತಾ ಇದ್ದೀ, ಹೇಳಮ್ಮ, ಜೋರಾಗಿ ಹೇಳು ನೋಡೋಣ, ಎಲ್ಲರಿಗೂ ಕೇಳ್ಸಂಗೆ. 9 ಲಕ್ಷ ರೂಪಾಯಿ ಆಯ್ತು. ಸೊ ಆ ಹಳ್ಳಿನಲ್ಲಿ 9 ಲಕ್ಷ ರೂಪಾಯಿನ ಕೇವಲ ಮಹಿಳೆಯರೇ ತಮಗ್ ಬರ್ತಾ ಇರುವಂತಹ ಗೃಹಲಕ್ಷ್ಮಿ ಯೋಜನೆಯ 2000 ರೂಪಾಯಿ 450 ಕುಟುಂಬದ ಮಹಿಳೆಯರು ಸೇರಿಸಿ ದೇವಸ್ಥಾನ, ಆಂಜನೇಯ ದೇವಸ್ಥಾನದ ಕಳಸಾರೋಹಣಕ್ಕೆ ಕೊಟ್ಟಿದ್ದಾರೆ ಬುದ್ಧಿ 9 ಲಕ್ಷ ರೂಪಾಯಿ. ಇದನ್ನ ನಮ್ಮ ಸರ್ಕಾರದ ಯೋಜನೆ ಕೇವಲ ಕುಟುಂಬದಲ್ಲಿರುವಂತಹ ಮಹಿಳೆಯರಿಗೆ ಆರ್ಥಿಕವಾಗಿ ಸಬಲರು ಮಾಡೋದಲ್ಲ, ಮಹಿಳೆಯರು ಕೂಡ ಸಮಾಜಕ್ಕೆ ಒಂದು ಕೊಡುಗೆ ಕೊಡ್ಬೋದು ಅಂತ ಅವರಲ್ಲಿ ಆತ್ಮವಿಶ್ವಾಸ ಹುಟ್ಟಿಸುವಂತ ಒಂದು ದೊಡ್ಡ ಕಾರ್ಯಕ್ರಮ. ಸೊ ಆದ್ರಿಂದ ನೀವೆಲ್ಲ ಮಹಿಳೆಯರು ಸರ್ಕಾರದ ಕಾರ್ಯಕ್ರಮಗಳನ್ನ ಸರಿಯಾಗಿ ಬಳಸ್ಕೊಳ್ರಿ. ಮಹಿಳೆಯರು ಏನ್ ಬೇಕಾದ್ರೂ ಮನ್ಸ್ ಮಾಡಿದ್ರೆ ಸಾಧಿಸ್ಬೋದು ನೀವು. ಎಷ್ಟೋ ಕಡೆ ಒಬ್ಬ ಮಹಿಳೆ 2000 ರೂಪಾಯಿ ಕೂಡಿಟ್ಕೊಂಡು.
ಸಂಸ್ಥೆ ಕೊಟ್ಟಿವಪ್ಪ ಅಂತ ಹೇಳಿದ್ರೆ ಬಹುತೇಕ ನೀವೆಲ್ಲರೂ ಕೂಡ ನಿಮ್ಮ ದಿನನಿತ್ಯ ಜೀವನದಲ್ಲಿ ಇದೆಲ್ಲವನ್ನು ಕೂಡ ಮಾಡ್ತಾ ಹೋಗ್ತೀರಿ ನೀವೆಲ್ಲ. ಇಲ್ಲಿ ಬಹಳ ಜನ ತಾಯಂದ್ರಿದ್ರು, ಎಲ್ಲ ಇದ್ರ ನೀವೆಲ್ಲ ಏನ್ರವ? ಈಗ ನಿಮ್ಮ ಮಗು ಸ್ನಾನ ಮಾಡಿಸಿ, ಸ್ವಚ್ಛವಾಗಿ ಸ್ನಾನ ಮಾಡಿಸಿ ಬಟ್ಟೆ ಹಾಕಿ ನಿನ್ನ ಮಗನಿಗೆ ನೆದರಾಗ್ಬಾರ್ದಂತ ಏನ್ ಮಾಡ್ತಾರೆ ನೀವೆಲ್ಲ? ನಿಮ್ಮ ಮಗನ ನೆದರಾಗ್ಬಾರ್ದಂತ ಏನ್ ಮಾಡ್ತಾರೆ? ಒಂದು ದೃಷ್ಟಿ ಬೊಟ್ಟು ಇಡ್ತಾರೆ, ಹೌದಲ್ಲ? ಯಾಕೆ ಇಡ್ತೀರಿ? ಆ ಮಗುವಿಗೆ ನೆದರಾಗ್ಬಾರ್ದು ಅಂತ ಹೇಳಿ, ಬೇರೆಯವರ ಕೆಟ್ಟ ದೃಷ್ಟಿ ಬೀಳಬಾರ್ದು ಅಂತ ಹೇಳಿ ಏನ್ ಮಾಡ್ತಾರೆ? ದೃಷ್ಟಿ ಬೊಟ್ಟು ಇಡ್ತೀರಿ, ಹೌದಲ್ಲ? ಇಲ್ಲೆಲ್ಲ ಬಹಳ ಜನ ರೈತರಿದ್ದಾರೆ ನೀವೆಲ್ಲ. ನಿಮ್ಮ ಹೊಲದಲ್ಲಿ ಚಲೋ ಬೆಳೆ ಬಂತಪ್ಪ, ಬೆಳೆ ಚಲೋ ಬಂದಾಗ ಏನ್ ಮಾಡ್ತಾರೆ ನೀವೆಲ್ಲ?
ಆ ಬೆಳೆ ಚೆನ್ನಾಗಿ ಬಂದಾಗ ಏನ್ ಮಾಡ್ತಾರೆ ನೀವೆಲ್ಲ? ಒಂದು ಬೆದರಗೊಂಬೆ ಅಂತ ಹಾಕ್ತಾರೆ, ಹೌದಲ್ಲ? ಬೆದರಗೊಂಬೆ ನೆದರ್ ಆಗ್ಬಾರ್ದು ಅದಕ್ಕೆ ಅಂತೇಳಿ ಏನ್ ಹಾಕ್ತಾರೆ? ಅದಕ್ಕೆ ಬೆದರಗೊಂಬೆ ಹಾಕ್ತಾರೆ. ನೀವು ಒಂದ್ ಮನಿ ಕಟ್ಟಿದ್ರೆ ಮನಿ ಓಪನಿಂಗ್ ಮಾಡೋ ಮುಂದೆ ಏನ್ ಹಾಕ್ತಾರೆ ಅದಕ್ಕೆ? ಒಂದು ವಿಕಾರವಾಗಿರ್ತಕ್ಕಂಥ ಒಂದು ಚಿತ್ರ ಹಾಕ್ತಾರೆ ಅದಕ್ಕೆ, ಹೌದಲ್ಲ? ಹಂಗ ನಮ್ಮ ಊರಿಗೆ ಕೆಟ್ಟ ದೃಷ್ಟಿ ಆಗ್ಬಾರ್ದು ಅಂತ ಹೇಳಿ ಆ ಕರಿಗಲ್ಲನ್ನು ಇವತ್ತು ಪ್ರತಿಷ್ಠಾಪನೆ ಮಾಡಿದರಿ. ಕರಿಗಲ್ಲು ಹಾಕುವ ಉದ್ದೇಶ ಏನು? ಈಗಾಗಲೇ ಪೂಜ್ಯರು, ಅವರುಗಳು ಪೂಜ್ಯರು ಏನ್ ಮಾಡಿದ್ರು? ವೈದ್ಯಕೀಯ ಹಿನ್ನೆಲೆಯನ್ನ ಹೇಳಿದ್ರು. ನಾವು ವೈಚಾರಿಕ ಹಿನ್ನೆಲೆಯನ್ನ ಹೇಳ್ತಾ ಇದ್ದೀವಿ. ನಿಮ್ಮ ಊರಿಗೆ ಕೆಟ್ಟದ್ದು ಆಗ್ಬಾರ್ದು ಅಂತ ಹೇಳಿ ಬಹುತೇಕ ಹಿಂದೆಲ್ಲ ಏನಾಗ್ತಿತ್ತು ಅಂತಂದ್ರೆ ಈಗಿನ ಹಂಗೆ ಆಸ್ಪತ್ರೆ ವ್ಯವಸ್ಥೆ ಇರಲಿಲ್ಲ. ಅವಾಗೆಲ್ಲ ಅನೇಕ ಕಾಯಿಲೆಗಳು ಬರ್ತಾ ಇದ್ವು, ಅನೇಕ ರೋಗ ರುಜಿನಗಳು ಬರ್ತಾ ಇದ್ವು. ಬಹುತೇಕ ಆ ರೋಗ ರುಜಿನಗಳು ಬರಬಾರ್ದು ಅಂತ ಹೇಳಿ ಈ ಕರಿಗಲ್ಲನ್ನ ಪ್ರತಿಷ್ಠಾಪನೆ ಮಾಡೋದ್ರ ಮೂಲಕವಾಗಿ ಆ ಭಗವಂತನಲ್ಲಿ ಒಂದು ಧನ್ಯತಾ ಭಾವನ ಇಟ್ಕೋಬೇಕು ಅಂತೇಳಿ ಎಲ್ಲ ಹಳ್ಳಿಗಳಲ್ಲಿ ಕರಿಗಲ್ಲನ್ನ, ನಿಮ್ಮೂರು ಈಶಾನ್ಯ ಮೂಲೆ, ನಿಮ್ ದಿಕ್ಕು ಯಾವ್ದಿದು? ಈಶಾನ್ಯ ದಿಕ್ಕಿಗೆ ಕರಿಗಲ್ಲು. ಬಹುತೇಕ ಅದಕ್ಕೆ ಸೂತ್ರನೇ ಇದೆ. ಒಂದು ಹುಟ್ಟಿನ ಸೂತ್ರ ಇದೆ, ಒಂದು ಸಾವಿನ ಸೂತ್ರವೂ ಕೂಡ ಇರ್ತಕ್ಕಂಥದ್ದು. ಈಗ ತಾಯಿ
ಮೇಲೆ ಇತ್ತು ಅಂದ್ರೆ ಜಗಜ್ಯೋತಿ ಬಸವಣ್ಣನವರ ಮೇಲೆ ಇತ್ತು. ಆದ್ರೆ ಇಷ್ಟೊಂದೆಲ್ಲ ಯಾಕೆ ಬಸವಣ್ಣ ಬಸವಣ್ಣ ಅಂತ ಅಂತಿದ್ದಾರೆ? ಏನ್ ಮಾಡಿದ್ದಾರೆ ಬಸವಣ್ಣನವರು? ಹೌದು, ಬಸವಣ್ಣನವರು ಯಾಕೆ ಅಂದ್ರೆ ನಮ್ ಕರ್ನಾಟಕ ಸರ್ಕಾರ ಸುಖ ಸುಮ್ನೆ ಸಾಂಸ್ಕೃತಿಕ ನಾಯಕ ಬಸವಣ್ಣ ಅಂತ ಕರೆದಿಲ್ಲ, ಅದು ತಂದೆಯಾದ ಕಾರಣ ಇದೆ. ಯಾಕೆ ಬಸವಣ್ಣನವ್ರನ್ನ ನಾವು ನೆನೆಸ್ಕೊಳ್ಬೇಕು, ಸ್ಮರಿಸ್ಬೇಕು, ಗೌರವಿಸ್ಬೇಕು ಅಂದ್ರೆ ಬಸವಣ್ಣನವರು ಹುಟ್ಟಿನಲ್ಲಿ ಸಮಾನತೆ ಇದೆ ಅಂತ ಹೇಳ್ತಾರೆ, ಪ್ರಕೃತಿಯಲ್ಲಿ ಸಮಾನತೆ ಇದೆ ಅಂತ ಹೇಳ್ತಾರೆ, ಅರಿವಿನಲ್ಲಿ ಕೂಡ ಸಮಾನತೆ ಇದೆ ಅಂತ ಹೇಳ್ತಾರೆ, ಕಾಯಕದಲ್ಲೂ ಕೂಡ ಸಮಾನತೆ ಇದೆ ಅಂತ ಹೇಳ್ತಾರೆ. ಹುಟ್ಟಿನಲ್ಲಿ ಹೇಗೆ ಸಮಾನತೆ ಇದೆ ಅದಕ್ಕೆ ಒಂದು ವಚನ ಹೇಳ್ತಾರೆ ಅವರು. ಹೊಲೆಗಂಡಲ್ಲದೆ ಪಿಂಡದ ನೆಲೆಗಾಶ್ರಯವಿಲ್ಲ, ಜಲಬಿಂದುವಿನ ವ್ಯವಹಾರ ಒಂದೇ, ಆಸೆ ಆಮಿಷ ರೋಷ ಹರುಷ ವಿಷಯಾದಿಗಳೆಲ್ಲ ಒಂದೇ, ಏನ ನೋದಿ ಏನ ಕೇಳಿ ಏನು ಫಲ, ಕುಲಜನೆಂಬುದಕ್ಕಾವುದು ದೃಷ್ಟ, ಸಪ್ತಧಾತು ಸಮಂ ಪಿಂಡಂ ಸಮಯೋನಿ ಸಮುದ್ಭವಂ ಅಂತ ಹೇಳ್ತಾರೆ. ಅಂದ್ರೆ ಹೊಲೆಗಂಡಲ್ಲದೆ ಒಬ್ಬ ತಾಯಿಯ ಋತುಸ್ರಾವ ನಿಲ್ಲದೆ ಅಲ್ಲಿಗೆ ಪಿಂಡಕ್ಕೆ ಆಶ್ರಯ ಸಿಗಲ್ಲ. ಏನು ಮೇಲು ಕೀಳು ಅಂತ ನೀವು ಹೇಳ್ತಿದ್ರಲ್ಲ, ಎಲ್ಲರ ಸೃಷ್ಟಿ ಕೂಡ ಹೀಗೆ ಆಗಿದೆ. ಜಲಬಿಂದುವಿನ ವ್ಯವಹಾರ ಒಂದೇ, ನಮ್ಮಲ್ಲಿರುವಂತಹ ಭಾವನೆಗಳು ಆಸೆ ಆಮಿಷ ರೋಷ ಹರುಷ ಎಲ್ಲವೂ ಒಂದೇ. ಈಗೆಲ್ಲ ಇರುವಾಗ ನೀನು ಹೇಗೆ ಶ್ರೇಷ್ಠ ಆಗ್ತೀಯ, ನೀನ್ ಹೇಗ್ ಮೇಲಾಗ್ತೀಯ ಅಂತ ಹೇಳಿ ಏನ ನೋದಿ ಏನ ಕೇಳಿ ಏನು ಫಲ ಅಂತ ಕೇಳ್ತಾರೆ. ಅಂದ್ರೆ ನಾನ್ ಪಂಡಿತ ಇದೀನಿ, ನಾನು ಅದನ್ನ ಓದಿದೀನಿ, ಇದನ್ನ ಓದಿದೀನಿ ಅಂತ ಹೇಳ್ತಿದ್ಯಾ ನೀನು? ಮನುಷ್ಯರನ್ನ ಮನುಷ್ಯರಂತ ನೀನ್ ಕಾಣ್ತಾ ಇಲ್ಲ, ಏನ್ ಪ್ರಯೋಜನ ಬಂತು? ಕುಲಜನಂಬುದಕ್ಕಾವುದು ದೃಷ್ಟ ಅಂತ ಹೇಳಿ ಮುಂದುವರೆದು ಹೇಳ್ತಾರೆ, ಸಪ್ತಧಾತು ಸಮಂ ಅಂತ ಹೇಳ್ತಾರೆ. ಅಂದ್ರೆ ನಮ್ಮೆಲ್ಲರ ದೇಹ ಯಾವ್ದ್ರಿಂದ ಆಗಿದೆ? ಸಪ್ತಧಾತುಗಳಿಂದ ಆಗಿದೆ. ಯಾವ ಸಪ್ತಧಾತುಗಳು? ಮೂಳೆ, ಮಾಂಸ, ರಕ್ತ, ಪ್ಲಾಸ್ಮಾ, ಸಂತಾನೋತ್ಪತ್ತಿ ದ್ರವ, ಈ ಎಲ್ಲ ಕೊಬ್ಬು, ಈ ಎಲ್ಲ ನಮ್ಮೆಲ್ಲರಲ್ಲ ದೇಹದಲ್ಲಿರುವಂತಹ ಧಾತುಗಳು ಒಂದೇ ಅನ್ನೋದನ್ನ ಹೇಳೋದ್ರ ಮೂಲಕ ಹೇಳ್ತಾರೆ, ಪಿಂಡಂ ಸಮಯೋನಿ ಸಮುದ್ಭವಂ. ನಮ್ಮೆಲ್ಲರ ಪಿಂಡ ಎಲ್ಲಿಂದ ಬಂದಿದೆ? ನಮ್ಮ ನಮ್ಮ ತಾಯಿಯ ಯೋನಿಯಿಂದಲೇ ಬಂದಿದೆ ವಿನಃ ಕರಣದಲ್ಲಿ ಜನಿಸಿದವರು ಉಂಟೆ ಅಂತ ಕೇಳ್ತಾರೆ. ಅಂದ್ರೆ.